ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಪ್ರತಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೂ ಕೂಡ ಒಬ್ಬರು ಸೂಪರ್ ಸಿ ಎಂ ಇದ್ದೇ ಇರ್ತಾರೆ. ಪ್ರತಿ ಸರ್ಕಾರ, ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಯಾವುದೇ ಸರ್ಕಾರ ಬಂದರೂ ಕೂಡ, ಯಾವುದೇ ಸರ್ಕಾರದಲ್ಲಿ ಸಿ ಎಂ ಆಗಿದ್ರು ಕೂಡ ಒಬ್ಬ ಸೂಪರ್ ಸಿ ಎಂ ನಮ್ಮ ಮುಂದೆ ಕಾಣಿಸ್ಕೊಳ್ತಾರೆ. ಅಂದರೆ ಪ್ಯಾರಲಲ್ ಗೌರ್ಮೆಂಟ್ ಸೃಷ್ಟಿ ಮಾಡ್ತಾರೆ ಅವರು. ಪ್ಯಾರಲಲ್ ಗೌರ್ಮೆಂಟ್ ಹೇಗೆ ಅಂತಂದರೆ ನೋಡಿ, ಈಗ ದೇವೇಗೌಡರು ಸಿ ಎಂ ಆಗಿದ್ದಾಗ ಕುಮಾರಸ್ವಾಮಿ ಅವರು ಸೂಪರ್ ಸಿ ಎಂ ಆಗಿದ್ರು. ದೇವೇಗೌಡರು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಕುಮಾರಸ್ವಾಮಿ ಮೊದಲು ಅನುಮೋದನೆಯನ್ನು ಕೊಡಬೇಕಿತ್ತು. ದೇವೇಗೌಡರನ್ನ ಯಾರು ಭೇಟಿ ಆಗ್ಬೇಕಾ? ಮೊದಲು ಕುಮಾರಸ್ವಾಮಿಯನ್ನು ಭೇಟಿ ಆಗಬೇಕಿತ್ತು. ಕುಮಾರಸ್ವಾಮಿ ಭೇಟಿಯಾಗಿ ಕುಮಾರಸ್ವಾಮಿ ಪರ್ಮಿಷನ್ ಕೊಟ್ಟ ನಂತರ ದೇವೇಗೌಡರನ್ನ ಭೇಟಿ ಆಗಬೇಕಾಗಿತ್ತು. ಆ ರೀತಿಯಲ್ಲಿ. ಆಮೇಲೆ ಜೊತೆಗೆ ಇನ್ನೊಂದೇನೆಂದರೆ, ಯಾರು ಟ್ರಾನ್ಸ್ಫರ್ ಆಗೋಣ, ಈಗ ಒಬ್ಬ ಕಾನ್ಸ್ಟೇಬಲ್ ಟ್ರಾನ್ಸ್ಫರ್ ಆಗಬೇಕಾದ್ರೂ ಕೂಡ ಅಲ್ಲಿ ಈ ಸೂಪರ್ ಸಿ ಎಂಗಳ ಅನುಮತಿ ಬೇಕು. ಕಾನ್ಫಿಡೆನ್ಸಿಯಲ್ ಫೈಲ್ಗಳನ್ನ ನೋಡ್ತಕ್ಕಂಥ ಅನುಮತಿ ಇವರಿಗಿರುತ್ತೆ. ಅಂದರೆ ಅಂದರೆ ಚೀಫ್ ಆಫೀಸರ್ ಥರ, ಅಂದರೆ ಏನು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ರಾಷ್ಟ್ರಪತಿ ಇವರಿಗೆಲ್ಲ ಒಬ್ಬ ಚೀಫ್ ಆಫೀಸರ್ ಇರ್ತಾರೆ. ಇವ್ರು ಹೇಗೆ ಅಂತಂದರೆ ಎಲ್ಲ ಫೈಲ್ಗಳನ್ನ ಫೈಲ್ಗಳನ್ನ ಮತ್ತು ಜೊತೆಗೆ ಇವರ ಎಲ್ಲ ದಿನಚರಿಯನ್ನು ನಿರ್ಧರಿಸ್ತಕ್ಕಂಥವ್ರು. ಇಂಥ ದಿವಸ ಇಂಥವ್ರನ್ನ ಭೇಟಿ ಆಗಬೇಕು, ಇವ್ರನ್ನೇ ಭೇಟಿ ಆಗಬೇಕು, ಈ ಟೈಮ್ಗೆ ಇವ್ರು ಭೇಟಿ ಆಗಬೇಕು, ಈ ರೀತಿಯಲ್ಲಿ ಈ ಚೀಫ್ ಆಫೀಸರ್ಸ್ಗಳಿರ್ತಾರಲ್ಲ, ಇವರು ನಿರ್ಧಾರವನ್ನು ತಗೊಂಡ್ರೂ ಕೂಡ ಅದು ಮುಖ್ಯಮಂತ್ರಿ ಮತ್ತು ಪ್ರಧಾನಮಂತ್ರಿ ಇವ್ರು ಯಾರಿರ್ತಾರೆ ಅವ್ರ ತ ಅವ್ರು ಹೇಳಿದ ರೀತಿಯಲ್ಲಿ ತೀರ್ಮಾನವನ್ನು ಅವ್ರು ತಗೊಳ್ತಾರೆ ಆಫೀಸರ್ಗಳು. ಆದರೆ ಸ್ವಂತ ಮಗನೇ ಆ ಹುದ್ದೆಗೆ ಬಂದು ಕೂತ್ಕೊಂಡಾಗ, ಸ್ವಂತ ಮಗನೇ ಅಲ್ಲಿಗೆ ಬಂದು ಕೂತಾಗ, ಚೀಫ್ ಆಫೀಸರ್ ರೀತಿಯಲ್ಲಿ ನಡ್ಕೋತಾ ಇದ್ದಾಗ ಇವರು ನಿರ್ಧರಿಸ್ಬೇಕಾಗಿಲ್ಲ. ಯಾಕೆಂದರೆ ಇವರು ತೀರ್ಮಾನ ತಗೊಂಡ್ರು ಒಂದೇ, ಅವರ ಮಗ ತೀರ್ಮಾನವನ್ನು ತಗೊಂಡ್ರು ಒಂದೇ. ಸೊ ಹಾಗೆ ಕುಮಾರಸ್ವಾಮಿ ಎಲ್ಲದರಲ್ಲೂ ಕೂಡ ಕೈ ಆಡಿಸ್ತಾ ಇದ್ರು. ಆಗ ಎಲ್ಲ ಖಾತೆಯಲ್ಲಿ ಕೈ ಆಡಿಸ್ತಾ ಇದ್ರು, ಪ್ರತಿಯೊಂದು ವಿಚಾರದಲ್ಲೂ ಕೈ ಆಡಿಸ್ತಾ ಇದ್ರು ಅನ್ನೋ ಆರೋಪ ಇತ್ತು. ನಂತರ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗ್ತಾರಲ್ಲ, ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಯಡಿಯೂರಪ್ಪ ಅವರ ಮಗ ವಿಜಯೇಂದ್ರ ಇದ್ದಾರಲ್ಲ, ವಿಜಯೇಂದ್ರ ಈ ಕೆಲಸವನ್ನ ಮಾಡ್ತಾ ಇದ್ರು, ಸೂಪರ್ ಸಿ ಎಂ ಆಗಿದ್ರು. ಆ ಕಾರಣಕ್ಕೆ ವಿಜಯೇಂದ್ರ ಎಲ್ಲ ಖಾತೆಯಲ್ಲಿ ಕೈ ಆಡಿಸಿದ್ದಷ್ಟೇ ಅಲ್ಲ, ಚೆಕ್ ಮುಖಾಂತರ ಲಂಚವನ್ನು ತಗೊಂಡ ಕಾರಣ ಯಡಿಯೂರಪ್ಪ ಜೈಲಿಗೆ ಹೋಗುವ ಜೈಲಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ಎದುರಾಯಿತು. ಇದು B J P, Congress, J D S ಅಂತಲ್ಲ, ಯಾವುದೇ ಸರ್ಕಾರ ಇದ್ರೂ ಕೂಡ ಇಂಥ ಒಬ್ಬ ಸೂಪರ್ ಸಿ ಎಂ ಸೃಷ್ಟಿ ಆಗ್ತಾರೆ. ಈಗ ಡಾಕ್ಟರ್ ಯತೀಂದ್ರ ಅವರು ಸೂಪರ್ ಸಿ ಎಂ ಆಗಿದ್ದಾರಾ? ಇದನ್ನ ನಾವ್ ಹೇಳ್ತಾ ಇಲ್ಲ, ಅವರದೇ ಸಂಪುಟದ ಸಚಿವರು ಹೇಳ್ತಿದ್ದಾರೆ, ಈ ರಾಜ್ಯದ ಉಪಮುಖ್ಯಮಂತ್ರಿ ಹೇಳ್ತಿದ್ದಾರೆ. ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಈ ವಿಷಯವನ್ನು ಹೇಳ್ತಿದ್ದಾರೆ. ಅವರೇ ನಮ್ಮ ಹೈಕಮಾಂಡ್. ನೋಡಿ, ಗೆದ್ದಿರ್ತಕ್ಕಂಥದ್ದು ಒಮ್ಮೆ ಎಂ ಎಲ್ ಸಿ, ಒಂದೇ ಒಂದ್ಸರಿ ಎಮ್ ಎಲ್ ಎ ಆಗಿದ್ದಾರೆ, ಎರಡನೇ ಇದು ಎರಡನೇ ಟರ್ಮಲ್ಲಿ ಎಮ್ ಎಲ್ ಸಿ ಆಗ್ತಾರೆ. ವರುಣದಲ್ಲಿ ನಿಂತು ಯತೀಂದ್ರ ಅವರು ಗೆಲ್ತಾರೆ. ಎರಡನೇ ಬಾರಿಗೆ ವಾಪಸ್ ಚಾಮುಂಡೇಶ್ವರಲ್ಲಿ ಸೋತಂತ ಸಿದ್ದರಾಮಯ್ಯನವರು ವರುಣಕ್ಕೆ ಬರ್ತಾರೆ, ಅವ್ರನ್ನ ಎಮ್ ಎಲ್ ಸಿ ಆಗಿ ಮಾಡ್ತಾರೆ.
ಆರಂಭದಲ್ಲಿ ತುಂಬ ನಾಚಿಕೆ ಸ್ವಭಾವದ ಈ ಯತೀಂದ್ರ ಅವರು ಒಬ್ಬ ಎಮ್ ಎಲ್ ಎಯನ್ನು ಭೇಟಿ ಆಗಲಿಕ್ಕೆ ಸಂಕೋಚವನ್ನು ವ್ಯಕ್ತಪಡಿಸ್ತಿದ್ರು ಅಂತ ಹೇಳ್ತಾರೆ. ಜೊತೆಗೆ ಸಿದ್ದರಾಮಯ್ಯ ಹಿಂದೆ ಮುಂದೆ ಕಾಣಿಸ್ಕೊಳ್ತಾ ಇರಲಿಲ್ಲ. ಅಂತಹ ಯತೀಂದ್ರ ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕಾರಣಕ್ಕಿಂತ ಮುಂದೆ ಬಂದಿದ್ದಾರೆ. ಎಲ್ಲ ಖಾತೆಗಳಿಗೆ ಕೈ ಹಾಕ್ತಿದ್ದಾರೆ. ಮೊನ್ನೆ ಜಾರ್ಜ್ ಅವರು ರಾಜೀನಾಮೆ ಕೊಡೋ ಮಟ್ಟಕ್ಕೆ ಹೋಯ್ತದು. ಜಾರ್ಜ್ ಅವರು ರಾಜೀನಾಮೆಯನ್ನು ಕೊಡುವ ಮಟ್ಟಕ್ಕೆ ಹೋಗಿತ್ತು. ನಾನು ರಾಜೀನಾಮೆ ಕೊಡ್ತೀನಿ ಅನ್ನೋ ವಿಚಾರ ಹೊರಗಡೆ ಬಂತು. ನಂತರ ಇದನ್ನ ನಾವು ಇದನ್ನು ಕೂಡ ನಾವು ಹೇಳ್ತಾ ಇಲ್ಲ, ಬದಲಾಗಿ ತನ್ವೀರ್ ಸೇಠ್ ಹೇಳ್ತಾರೆ, ಮೈಸೂರಿನ ಶಾಸಕರಿದ್ದಾರೆ ತನ್ವೀರ್ ಸೇಠ್, ಅವರೇ ಹೇಳ್ತಾರೆ, ಯಾವುದೇ ವಿಚಾರ ನಾವು ಶಾಸಕರಿಗಿಂತ ಹೆಚ್ಚು ಅಧಿಕಾರಿಗಳು ಯತೀಂದ್ರ ಮಾತ್ರ ಕೇಳ್ತಾರೆ. ಯತೀಂದ್ರ ಹೇಳ್ದೆ ಏನು ಕೆಲಸನೂ ಆಗಲ್ಲ. ಅದರಲ್ಲೂ ಮೈಸೂರಲ್ಲಂತೂ ಯಾವುದೇ ಅಧಿಕಾರಿ ಏನೇ ಕೆಲಸವನ್ನು ಮಾಡಬೇಕಾದ್ರೆ ಯತೀಂದ್ರ ಅವ್ರ ಕೈಲಿ ಹೇಳಿಸ್ಬೇಕು. ಆ ಮಟ್ಟಕ್ಕೆ ಎಲ್ಲರ ಖಾತೆಯಲ್ಲಿ ಜೊತೆಗೆ ಎಲ್ಲ ಇಲಾಖೆಗಳಲ್ಲಿ ಕೈ ಆಡಿಸ್ತಾ ಇದ್ದಾರೆ. ಎಲ್ಲ ಕಾನ್ಫಿಡೆನ್ಸಿಯಲ್ ಫೈಲ್ಗಳನ್ನು ಕೂಡ ಅವ್ರಿಗೆ ತೋರಿಸ್ಬೇಕು. ಜೊತೆಗೆ ಇನ್ನೊಂದೇನಂತಂದ್ರೆ, ಒಬ್ಬ ಕಾನ್ಸ್ಟೇಬಲ್ ಟ್ರಾನ್ಸ್ಫರ್ ಮಾಡಬೇಕು ಅಂತ ಅಂದ್ರೆ, ಒಬ್ಬ ಕಾನ್ಸ್ಟೇಬಲ್ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೂ ಕೂಡ ಆ ರಿಪೋರ್ಟ್ ಯತೀಂದ್ರ ಕೈಗೆ ಹೋಗ್ಬೇಕು. ನೋಡಿ, ನಾನು ಇದು ದೇವೇಗೌಡರ ಮನೇಲಿ ನಡೆದಿದ್ರು ಅಥವಾ ಯಡಿಯೂರಪ್ಪ ಮನೇಲಿ ನಡೆದ್ರು ನಾನು ವಿಚಾರ ಮಾಡ್ತಿರಲಿಲ್ಲ. ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದಾಗಿಂದ ಸಮ ಸಮಾಜದ ನಿರ್ಮ ಸಮ ಸಮಾಜ ನಿರ್ಮಾಣ ಮಾಡದೆ ನನ್ನ ಉದ್ದೇಶ ಅಂತ ಹೇಳ್ತಾರೆ. ಜೊತೆಗೆ ವಂಶ ಪಾರಂಪರ್ಯ ರಾಜಕಾರಣವನ್ನು ವಿರೋಧಿಸ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದವರು ಸಿದ್ದರಾಮಯ್ಯ. ಅಂತಹ ಸಿದ್ದರಾಮಯ್ಯ ನಾನು ಅರವತ್ತೈದು ಎಪ್ಪತ್ತು ವರ್ಷದ ನಂತರ ನಿವೃತ್ತಿ ಆಗ್ತೀನಿ, ನಾನು ಚುನಾವಣೆ ನಿಲ್ಲಲ್ಲ, ರಾಜಕೀಯವಾಗಿ ನಿವೃತ್ತಿ ಆಗ್ತೀನಿ ನಾನು ಅಂತ ಹೇಳಿಕೆಯನ್ನು ಕೊಟ್ಟಂತ ಸಿದ್ದರಾಮಯ್ಯನವರು ಈಗ ನೋಡಿದ್ರೆ ತನ್ನ ವಾರಸುದಾರರನ್ನು ನೇಮಕ ಮಾಡುವ ಮಟ್ಟಕ್ಕೆ ಹೋಗಿದ್ದಾರೆ. ಅಲ್ಲ, ನನಗೆ ಒಂದು ಅರ್ಥ ಆಗಲ್ಲ, ಈ ಚುನಾವಣೆ ಏನಂತಂದ್ರೆ ರಾಜಕಾರಣಿಗಳಿದ್ದಾರಲ್ಲ, ವಾರಸುದಾರರನ್ನ ನೇಮಕ ಮಾಡ್ತಾ ಹೋಗ್ತಾರೆ. ಅಸಹ್ಯ ಅನ್ಸಲ್ಲ ವಾರಸುದಾರರನ್ನ ನೇಮಕ ಮಾಡೋಕ್ಕೆ? ರಾಜಕೀಯ ಪಕ್ಷಗಳೇನಾದ್ರೂ ಇವರ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯ, ಈ ಪ್ರೈವೇಟ್ ಯಾರಪ್ಪ ಅವನೊಂದು ಕಂಪ್ನಿ ಮಾಡ್ಕೊಂಡಿದ್ದಾರೆ, ಫ್ಯಾಮಿಲಿ ಅದು ಒಂದು ಕಂಪ್ನಿ ಹುಟ್ಟಾಕಿದ್ದಾರೆ, ಒಂದು ಬಿಸ್ನೆಸ್ ಹುಟ್ಟಾಕಿದ್ದಾರೆ, ಅದಕ್ಕೆ ಅವ್ರು ವಾರಸುದಾರರನ್ನ ಎಮ್ ಡಿ ಆಗಿ ಘೋಷಣೆ ಮಾಡ್ತಿದ್ದಾರೆ ಅಂದ್ರೆ ಅರ್ಥ ಇದೆ. ರಾಜಕೀಯ ಪ ಇದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥ ಪಕ್ಷದೊಳಗಡೆ ಇವರ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡಲಿಕ್ಕೆ ಯಾವ ನಿಮ್ಗೆ ಅವಕಾಶ ಕೊಟ್ಟಿದ್ದು ಇವರಿಗೆ? ಈಗ ಯತೀಂದ್ರ ಆಯಿತು, ಮ ಜೊತೆಗೆ ಈಗ ಸಿದ್ದರಾಮಯ್ಯನ ಮೊಮ್ಮ ಮತ್ತೊಬ್ಬ ಮೊಮ್ಮಗ ಅಂದ್ರೆ ಸಿದ್ದರಾಮಯ್ಯನ ಮೊಮ್ಮಗ ರಾಕೇಶ್ ಸಿದ್ದರಾಮಯ್ಯ ಇದ್ರಲ್ಲ, ರಾಕೇಶ್ ಸಿದ್ದರಾಮಯ್ಯನ ಮಗ ಧವನ್ ಸಿದ್ದ ರಾಕೇಶ್ ಅವರನ್ನ ಉತ್ತರಾಧಿಕಾರಿಯಾಗಿ ವರುಣಾಕೆ ಘೋಷಣೆಯನ್ನ ಮಾಡ್ತಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯ ಒಬ್ಬರೇ ತರ ಹೇಳ್ತಾ ಇಲ್ಲ, ದೇವೇಗೌಡರ ಮನೆಗೆ ಬಂದ್ರು ಬಿಡಿ, ಅದ್ರ ಬಗ್ಗೆ ಹೇಳುವಂತೆ ಇಲ್ಲ. ಒಂದ್ ಕಡೆ ಇಡೀ ಕುಟುಂಬನೇ ಬಂದು ರಾಜಕಾರಣ ಮಾಡ್ತಾ ಕೂತಿದ್ದೆ. ಆ ಜೆ ಡಿ ಎಸ್ ಅಂದ್ರೆ ಒಂದು ಪ್ರಾ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಆಗಿಬಿಟ್ಟಿದೆ ಇದು. ಅದು ಇದು ಏನು ಸ ನಮ್ಮ ಸಾಂವಿಧಾನಿಕವಾಗಿ ಸ್ಥಾಪನೆ ಆಗಿರ್ತಕ್ಕಂಥ ಪಕ್ಷ ಅಲ್ಲ. ಇನ್ನು ಕಾಂಗ್ರೆಸ್ ಒಳಗಡೆ ಬಂದರೆ ಅದೇ ವಂಶಪಾಯರ ಇದಿದೆ. ಇನ್ನು ಬಿ ಜೆ ಪಿಯನ್ನು ಕಡಿಮೆ ಇಲ್ಲ, ಬಿ ಜೆ ಪಿ ಇಲ್ಲಪ್ಪ ಅನ್ನಂಗಿಲ್ಲ. ಬಿ ಜೆ ಪಿಯಲ್ಲಿ ಅದು ಇನ್ನೂ ಅತಿರೇಕಕ್ಕೆ ಹೋಗಿದೆ. ಏಕೆಂತಂದ್ರೆ ಈ ವಿಜಯೇಂದ್ರ ಇದ್ನಲ್ಲ, ವಿಜಯೇಂದ್ರ ನನ್ನ ವಿಜಯೇಂದ್ರ, ರಾಘವೇಂದ್ರ ಇವರೆಲ್ಲ ಯಡಿಯೂರಪ್ಪ ಒಂದ್ ವೇಳೆ ಏನಾದರೂ ಮುಖ್ಯಮಂತ್ರಿ ಆಗಲಿಲ್ಲ ಅಥವಾ ರಾಜಕಾರಣ ಬರಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಇವ್ರು ಯಾರು ರಾಜಕಾರಣ ಬರ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ.
ಅವ್ರ ಅಪ್ಪನ ಹೆಸರು ಹೇಳ್ಕೊಂಡು ಬಂದು ಕೂತವರು ವಿಜಯೇಂದ್ರ. ಅಪ್ಪ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ್ರು ಅಥವಾ ಅವ್ರನ್ನ ಕೆಳಗಡೆ ಇಳಿಸಿದ ತಕ್ಷಣ ಅವ್ರನ್ನ ಕರ್ಕೊಂಡ್ಬಂದು ವಿಜಯೇಂದ್ರನ ಕರ್ಕೊಂಡ್ಬಂದು ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ರಾಜ್ಯಾಧ್ಯಕ್ಷರಾಗಿ ನೇಮಕ ಆಗ್ತಾರೆ ವಿಜಯೇಂದ್ರ. ಇವೆಲ್ಲ ಏನು ಪ್ರೈವೇಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳ? ಹಾಗಾದರೆ ಅಷ್ಟು ವರ್ಷದಿಂದ ಸೈಕಲ್ ಹೊಡ್ಕೊಂಡು ಎಮ್ ಎಲ್ ಎಗಳಾಗಿದ್ದಾರಲ್ಲ, ಅವ್ರಿಗೆ ಬೆಲೆನೇ ಇಲ್ವಾ? ಅವ್ರಿಗೆ ಬೆಲೆನೇ ಇಲ್ವಾ? ಇವ್ರು ಗೆಲ್ಲಿಕ್ಕೋಸ್ಕರ ಒಬ್ಬ ಫ್ಲಾಗ್ ಕಟ್ತಾನಲ್ಲ, ಬಂಟಿಂಗ್ ಅಂಟಿಸ್ತಾನಲ್ಲ, ಹಾಂ ಇವ್ರು ಬಂಟಿಂಗ್ ಅಂಟಿಸಿರ್ತಾರಲ್ಲ, ಫ್ಲಾಗ್ ಕಟ್ಟಿರ್ತಾರಲ್ಲ ಇಷ್ಟು ವರ್ಷ, ಇವ್ರು ಹಿಂದೆ ನಿಂತ್ಕೊಂಡು ಜೈ ಅಂತ ಘೋಷಣೆ ಕೂಗಿರ್ತಾರಲ್ಲ, ಅವರೆಲ್ಲ ಏನಾಗಬೇಕು? ಇವ್ರ ನಂತರ ಇವ್ರ ಮಗ, ಇವ್ರ ಮಗನ ನಂತರ ಮೊಮ್ಮಗ, ಮೊಮ್ಮಗನ ನಂತರ ಮತ್ತೊಬ್ಬ ಮಗ, ಅವನ ಮಗ, ಅವನ ಮಗನ ನಂತರ ಅವನ ಮಗ. ಹಾಗಾದ್ರೆ ಸಾಮಾನ್ಯ ಕಾರ್ಯಕರ್ತ ಏನಾಗಬೇಕು? ಹಾಂ, ಸಾಮಾನ್ಯ ಕಾರ್ಯಕರ್ತ ಲಾಸ್ಟ್ಗೆ ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರು, ತಾಲೂಕ್ ಪಂಚಾಯತ್ ಮೆಂಬರು, ಇಲ್ಲಾಂದರೆ ಗ್ರಾಮ ಪಂಚಾಯತ್ ಎಂಡ್, ಅಲ್ಲಿಂದ ಮುಂದಕ್ಕೆ ಹೋಗ್ಲಿಕ್ಕಾಗಲ್ಲ. ಈಗ ವರುಣದಲ್ಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಹತ್ರ ಯಾರೋ ಒಬ್ಬ ಕಾರ್ಯಕರ್ತ ಇಲ್ಲ, ಅವನು ಅವನು ಶಾಸಕ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರೆ, ಆಸೆ ಇಟ್ಕೊಂಡು ರಾಜಕಾರಣಕ್ಕೆ ಬಂದರೆ ಹೇಗೆ ಸಾಧ್ಯ? ಅವ್ರ ನಂತರ ಯತೀಂದ್ರ ಆಯಿತು, ಯತೀಂದ್ರ ನಂತರ ಧವನ್ ಬರ್ತಾನೆ, ಧವನ್ ನಂತರ ಮತ್ತೆ ಅವನ ಮಗ ಬರ್ತಾನೆ, ಅವನ ಮಗನ ನಂತರ ಮತ್ತೆ ಅವನ ಮಗ ಬರ್ತಾನೆ. ಒಂದು ರೀತಿ ಇದು ವಂಶ, ರಾಜವಂಶನ. ಈ ರಾಜವಂಶ ಇದ್ರೆ ಓಕೆನಪ್ಪ. ಇದು ಸಿದ್ದರಾಮಯ್ಯನವರು ರಾಜವಂಶವನ್ನು ವಿರೋಧಿಸಿದವರು, ಮೈಸೂರಲ್ಲಿ ಅರಮನೆಯ ಇದ ಇದನ್ನ ವಿರೋಧಿಸಿದವರು, ಅರಮನೆ ನಮ್ಮ ಸರ್ಕಾರಕ್ಕೆ ಸೇರಬೇಕು ಅವ್ರದ್ದಲ್ಲ ಅಂತ ಹೇಳಿದವರು. ಅಂಥ ಸಮಾಜವಾದಿ ಸಿದ್ದರಾಮಯ್ಯ ಇವತ್ತು ಒಂದು ರೀತಿ ವಂಶ ಪಾರಂಪರ್ಯವಾಗಿ ರಾಜಕಾರಣವನ್ನು ಕೊಂಡೊಯ್ತಕ್ಕಂಥದ್ದು ಎಷ್ಟು ಸರಿ? ಅವರೊಬ್ಬರಲ್ಲ, ಪ್ರತಿಯೊಬ್ಬ ರಾಜಕಾರಣಿಯು ತಾನು ನೋಡಿ ಇಲ್ಲಿ ಪಾಪ ಯಾರೋ ಬಡವ್ರ ಮನೆ ಮಕ್ಕಳು ಜೈ ಅಂತ ಘೋಷಣೆ ಕೂತ್ಕೊಂಡು ಪೋಸ್ಟರ್ ಅಂಟಿಸ್ತಾ ಇರ್ತಾರೆ. ಇವ್ರ ಮಕ್ಳು ಯಾರು ಅಂತಾನೆ ಗೊತ್ತಿರಲ್ಲ, ಎಲ್ಲಿದ್ದಾರೆ, ಎಲ್ಲಿ ಓದ್ತಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿರಲ್ಲ. ಯಾವುದೋ ಫಾರಿನಲ್ಲೋ ಎಲ್ಲೋ ಓದ್ಕೊಂಡಿರ್ತಾರೆ ಎಮ್ ಎಲ್ ಎಗಳ ಮಕ್ಕಳು, ಮಿನಿಸ್ಟರ್ಗಳ ಮಕ್ಕಳು, ಆಮೇಲೆ ಮುಖ್ಯಮಂತ್ರಿಗಳ ಮಕ್ಕಳು. ಆದ್ರೆ ಅವ್ರು ಯಾವಾಗ ಕಣ್ಣಿಗೆ ಕಾಣಿಸ್ಕೊತಾರೆ ಅಂದರೆ, ಇನ್ನೇನು ಇವ್ರ ಅಪ್ಪನ ಅಧಿಕಾರ ಮುಗ್ದು ಕೈ ರಾಜಕಾರಣ ಮಾಡೋಕ್ಕಾಗಲ್ಲ ಅನ್ನೋದಿನ್ನೊಂದು ಎರಡು ಚುನಾವಣೆ, ಎಷ್ಟು ಒಂದೋ ಎರಡು ಚುನಾವಣೆ ಎದುರಿಸ್ತಾರೆ ಅಷ್ಟೇ ಅನ್ನೋ ಸಮಯದಲ್ಲಿ ಮಗನ ಕರ್ಕೊಬಂದು ನಿಲ್ಲಿಸ್ಕೊತಾರೆ ಎಲ್ಲ ಕಾರ್ಯಕ್ರಮಗಳಿಗೂ ಪಕ್ಕದಲ್ಲಿ. ಅಷ್ಟು ದಿವಸ ಇವನು ಅಣ್ಣ ಅಂತ ಇರಬೇಕು, ಮಗ ಬಂದಮೇಲೆ ಮಗನ ಅಣ್ಣ ಅನ್ನೋ ಸ್ಟಾರ್ಟ್ ಮಾಡಬೇಕು. ಎಂಥ ದುರದೃಷ್ಟ ಅಲ್ವಾ ನಮ್ಮ ಕಾರ್ಯಕರ್ತರದ್ದು. ಅವನ ನಂತರ ಅವನ ಮಗ, ಅವನ ಮಗನ ನಂತರ ಮತ್ತೆ ಅವನ ಮಗ. ಈ ಒಂದು ರೀತಿ ವಂಶ ಪಾರಂಪರ್ಯ ಏನು ರಾಜವಂಶ ಇತ್ತು ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಇಲ್ಲ. ರಾಜವಂಶದಲ್ಲಿ ಮತದಾರರು ಓಟ್ ಹಾಕ್ತಿರ್ಲಿಲ್ಲ, ಇಲ್ಲಿ ಓಟ್ ಹಾಕ್ತಾರೆ, ಅಷ್ಟೇ ವ್ಯತ್ಯಾಸ. ಅದನ್ನು ಬಿಟ್ಟರೆ ಇವತ್ತಿನ ರಾಜಕಾರಣಿಗಳಿಗೂ ಮೊದಲಿದ್ದಂಥ ರಾಜವಂಶಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಅವನಾದ್ಮೇಲೆ ಅಲ್ಲ ಅಣ್ಣ ಅಂತ ಅನ್ನಿಸ್ಕೊಳ್ಳೋನು ಅವನು ಅವನ ಮಗನೇ. ಒಬ್ಬ ಎಮ್ ಎಲ್ ಎ ಸತ್ತರೆ ನೆಕ್ಸ್ಟ್ ಅವ್ನ ಹೆಂಡ್ತಿನೋ ಅಥವಾ ಅವನ ಮಗನೋ ಎಮ್ ಎಲ್ ಎ. ಈಗ ದಾವಣಗೆರೆಯಲ್ಲಿ ನೋಡಿ, ಶಿವಶಂಕರಪ್ಪ ಅವನ ಮಗ, ಅವನ ಸೊಸೆ, ಹಾಂ ಮೂರನೇ ಅವಕಾಶವೇ ಇಲ್ಲ ಅಲ್ಲಿ ದಾವಣಗೆರೆಯಲ್ಲಿ. ನೀವು ಯಾವುದೇ ಜಿಲ್ಲೆಗೆ ಹೋಗಿ ಅದು ಒಂದಲ್ಲ. ಈಗ ಹಾಸನ ಕಾಂಗ್ರೆಸ್ಸಿಗೆ ಬನ್ನಿ, ಹಾಸನ ಕಾಂಗ್ರೆಸ್ಸಿಗೆ ನಾವು ಜೆ ಡಿ ಎಸ್ನೆಲ್ಲ ಬಾಯಿಗೆ ಬಂದು ಬೈ ಬೈತೀವಲ್ವಾ, ಅದೇನಪ್ಪ ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ಅಂತ ಹೇಳ್ತೀವಲ್ವಾ. ಕಾಂಗ್ರೆಸ್ ಏನಾಗಿದೆ ಕಾಂಗ್ರೆಸ್ ಏನಾಗಿದೆ ಹೊಳೆ ನರಸೀಪುರದಲ್ಲಿ ಇದುವರೆಗೆ ಏನು ಹೊಳೆ ನರಸೀಪುರ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದಲ್ಲಿ ಪುರುಷೋತ್ತಮಗೌಡರು ಇದ್ರು. ಪುರುಷೋತ್ತಮಗೌಡರ ನಂತರ ಅವ್ರು ಸೊಸೆ ಕೊಟ್ಟರು, ಒಂದು ಟರ್ಮ್ ಯಾವುದೋ ಮಂಜೇಗೌಡರಿಗೆ ಕೊಟ್ಟರು. ಅದು ಬಿಟ್ಟರೆ ಮತ್ತೆ ನಾವು ಮೊಮ್ಮಗನಿಗೆ ಶ್ರೇಯಸ್ ಪಟೇಲ್ಗೆ.
ಇದೆಲ್ಲ ಯೋಚನೆ ಮಾಡ್ತಾ ಬನ್ನಿ. ಎಲ್ಲ ಇದರಲ್ಲೂ ಕೂಡ ಪ್ರತಿ ಕ್ಷೇತ್ರ, ನಾನು ಹೇಳ್ತಾ ಇರೋದು ಒಂದು ಎರಡು ಹೇಳ್ತಾ ಇಲ್ಲ, ಪ್ರತಿ ಕ್ಷೇತ್ರ ಇತ್ತೀಚೆಗಂತೂ ಪ್ರತಿ ಎಮ್ ಎಲ್ ಎ ಕೂಡ ತನ್ನ ಜೊತೆ ತನ್ನ ಮಗನ ಬೆಳೆಸ್ಬೇಕು ಅಂತಾರೆ. ಆದರೆ ಆ ಮಗನನ್ನು ಕಳಿಸಿ ಯಾವತ್ತೂ ಫ್ಲೆಕ್ಸ್ ಕಟ್ಸಲ್ಲ, ಯಾವತ್ತೂ ಬಂಟಿಂಗ್ಸ್ ಕಟ್ಸಲ್ಲ, ಯಾವತ್ತೂ ಬ್ಯಾನರ್ ಹಾಕ್ಸಲ್ಲ ಅವನ ಕೈಲಿ, ಯಾವತ್ತು ಜನ ಕರ್ಕೊಂಡ್ಬಂದು ಜೈ ಅಂತ ಕೂಗ್ಸು ಅಂತ ಅನ್ನಲ್ಲ. ಅವನ ಮಗ ನೀಟಾಗಿ ಇಂಗ್ಲೀಷ್ ಮೀಡಿಯಮಲ್ಲಿ ಸ್ಟ್ಯಾಂಡರ್ಡ್ ಶಾಲೆಗಳಲ್ಲಿ ಓದಬೇಕು, ಓದಿ ಇಂಜಿನಿಯರಿಂಗೋ ಡಾಕ್ಟರೋ ಏನೋ ಆಗಿ ಬರಬೇಕು ಅವನು ಫಾರಿನಲ್ಲಿ, ನಂತರ ಬಂದು ಡೈರೆಕ್ಟಾಗಿ ಲೀಡರ್ ಆಗಬೇಕು. ಅಲ್ಲಿವರೆಗೆ ತಳಮಟ್ಟದಿಂದ ಪಕ್ಷ ಕಟ್ಟಿ ಬಂದಿರ್ತಾನಲ್ಲ, ತಳಮಟ್ಟದಿಂದ ಘೋಷಣೆ ಕೂಗ್ಕೊಂಡು ಬಂದಿರ್ತಾನಲ್ಲ, ತಳಮಟ್ಟದಿಂದ ಬಂಟಿಂಗ್ಸ್ ಕಟ್ಟಿರ್ತಾನಲ್ಲ, ಅವನ ಕತೆ ಏನು? ಅವನ ಕನಸುಗಳ ಕತೆ ಏನು? ನಿಜವಾಗ್ಲೂ ಇದು ಅಸಹ್ಯ ಅನ್ಸಲ್ವಾ ಈ ರಾಜಕೀಯ ವ್ಯವಸ್ಥೆ? ಇದೆಲ್ಲದರ ಜೊತೆಗೆ ಈಗ ನೋಡಿ, ಯತೀಂದ್ರ ಸಿದ್ದರಾಮಯ್ಯ ಮಾಡ್ತಿದ್ದಾರಲ್ಲ, ಒಬ್ಬ ಕಾನ್ಸ್ಟೇಬಲ್ನ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಯತೀಂದ್ರ ಪರ್ಮಿಷನ್ ಬೇಕು. ಎಸ್, ಅಫ್ಕೋರ್ಸ್ ತಗೊಳ್ಳಪ್ಪ ಪರ್ಮಿಷನ್, ಪರ್ಮಿಷನ್ ಕೊಟ್ಟಾಯಿತು. ಮತ್ಯಾವುದೋ ಗುತ್ತಿಗೆ ಫೈಲ್ ಹೋಯ್ತು, ಅದಕ್ಕೂ ಕೂಡ ಯತೀಂದ್ರ ಅವರೇ ನೋಡ್ಬೇಕು ಅದನ್ನು. ಇಂಥ ಯಾವುದೋ ಒಂದು ಕಾನ್ಫಿಡೆನ್ಸಿಯಲ್ ವಿಚಾರದಲ್ಲಿ ಯಾರೋ ಒಬ್ಬ ವ್ಯಕ್ತಿಯನ್ನು ನೇಮಿಸಿ ಅವನೇನೋ ಒಂದು ಹಗರಣವನ್ನು ಮಾಡಿದರೆ ಆತನನ್ನು ನೇಮಕ ಮಾಡಿದವ್ರು ಯಾರು? ಆ ಒಂದು ಫೈಲಿಗೆ ಸೈನ್ ಹಾಕ್ದವ್ರು ಯಾರು? ಯತೀಂದ್ರ ಸೈನ್ ಹಾಕುವಾಗಿಲ್ಲ, ಅನ್ಅಫಿಷಿಯಲ್, ಮೌಖಿಕವಾಗಿ ಅಷ್ಟೇ ಹೇಳ್ಬೋದು ಯತೀಂದ್ರ ಇವನು ಇವರು ನಾನು ನೇಮಕ ಮಾಡಿ ನಾನು ಹೇಳ್ತಾ ಇದ್ದೀನಿ ಅಂತ. ಆ ಥರ ನೇಮಕ ಆದಂಥ ಅಧಿಕಾರಿ ಏನಾದರೂ ತಪ್ಪು ಮಾಡಿದರೆ ಅದು ಆ ತಪ್ಪು ಯಾರ ತಲೆಗೆ ಸುತ್ತಕೊಳ್ಳುತ್ತೆ? ಆ ಇಲಾಖೆಯ ಮಂತ್ರಿ ಯಾರು ಇರ್ತಾನೋ, ಆ ಇಲಾಖೆ ಯಾರು ನೋಡ್ಕೊತಾ ಇರ್ತಾನೋ ಅವನ ತಲೆಗೆ ಬಂದು ಬೀಳುತ್ತೆ. ಕಾರಣ ಏನಂದ್ರೆ ಯತೀಂದ್ರಗೆ ಯಾವುದೇ ರೀತಿಯಾದಂಥ ಶಿಕ್ಷೆ ಕೊಡುವಂತಿಲ್ಲ ಅಲ್ಲಿ. ಕಾರಣ, ಯತೀಂದ್ರ ಯಾವುದನ್ನು ಕೂಡ ದಾಖಲಾತಿ ಮುಖಾಂತರ ಮಾಡಿರಲ್ಲ, ಯತೀಂದ್ರಿಗೆ ಅಲ್ಲಿ ಯಾವುದೇ ಅಧಿಕಾರ ಇರಲ್ಲ, ಕೇವಲ ಮೌಖಿಕವಾಗಿ ಎಲ್ಲ ಕೆಲಸವನ್ನ ಮಾಡಿಸಿರ್ತಾರೆ. ಯತೀಂದ್ರ ಅಷ್ಟೇ ಅಲ್ಲ, ಕುಮಾರಸ್ವಾಮಿ ಅವರು ಇರ್ಬೋದು, ವಿಜಯೇಂದ್ರ ಇರ್ಬೋದು, ಇವತ್ತು ಯತೀಂದ್ರ ಇರ್ಬೋದು, ಇವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಪ್ಯಾರಲಲ್ ಗೌರ್ಮೆಂಟ್ ಸೃಷ್ಟಿ ಮಾಡಿದವರು. ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ಈ ನಿಜವಾಗ್ಲೂ ಇದಕ್ಕೆಲ್ಲ ಹೇಗೆ ಹೇಗೆ ಸಾಧ್ಯ ಇದು? ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ವಾ? ಸರ್ಕಾರ ಅಂದರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇರ್ಬೋದು. ಆಕ್ಚುಲಿ ಸಂವಿಧಾನದ ಪ್ರಕಾರ ಉಪಮುಖ್ಯಮಂತ್ರಿಗೂ ಅಂತ ಪವರ್ ಇಲ್ಲ, ಆದರೂ ಕೂಡ ಸಾಮಾನ್ಯವಾಗಿ ನಾವು ಸರ್ಕಾರ ಅಂದಾಗ ಉಪ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅಂತ ಹೇಳ್ತೇವೆ. ನಂತರ ಮಂತ್ರಿಗಳು, ಶಾಸಕರು, ನಂತರ ಅಧಿಕಾರಿ ವರ್ಗ. ಆದರೆ ಇಲ್ಲೇನಾಗ್ತಾ ಇದೆ ಇಲ್ಲೇನಾಗ್ತಾ ಇದೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಮುಖ್ಯಮಂತ್ರಿ ಈಕ್ವಲ್ ಕೆಲಸ ಮಾಡ್ತಾರೆ. ದೇವೇಗೌಡರ ಮನೆಯಲ್ಲಂತೂ ಯಾವ್ದಾದ್ರು ಫೈಲ್ ಪಾಸ್ ಆಗಬೇಕು ಅಂದ್ರೆ ಅವ್ರ ಮನೆ ಅಡುಗೆ ಮನೆಗೆ ಹೋಗಿ ಬರ್ಬೇಕು ಆ ಫೈಲು. ಅಡುಗೆ ಮನೆ ಹೆಣ್ಮಕ್ಳು, ಅವ್ರ ಹೆಣ್ಮಕ್ಳು ಒಪ್ಕೋಬೇಕು, ನಂತರ ಆ ಫೈಲು ಮೂವ್ ಆಗ್ತಕ್ಕಂಥದ್ದು. ಆ ಮಟ್ಟಕ್ಕೆ ದೇವೇಗೌಡರ ಮನೆಯಲ್ಲಿ ಅಧಿಕಾರ ನಡೆಯುತ್ತೆ. ಈಗ ಸಿದ್ದರಾಮಯ್ಯ ಕೂಡ ಏನನ್ನು ವಿರೋಧಿಸ್ತಾ ಇದ್ರು ಸಿದ್ದರಾಮಯ್ಯ, ಏನು ದೇವೇಗೌಡರ ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾ ಇದ್ರು, ಅದೇ ಸಿದ್ದರಾಮಯ್ಯ ಇವತ್ತು ಅಪ್ಪ ಮಗನ ರಾಜಕಾರಣವನ್ನು ಮತ್ತೆ ಮರುಪ್ರಾರಂಭಿಸ್ತಾ ಇದ್ದಾರೆ. ಈ ರೀತಿ ಆದರೆ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಏನಾಗ್ಬೋದು? ಈ ಪ್ಯಾರಲಲ್ ಗೌರ್ಮೆಂಟ್ ಅದು ಸೂಪರ್ ಸಿ ಎಂ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಇದು ಎಷ್ಟು ಸರಿ ಈ ಸಮಾಜಕ್ಕೆ ಅಥವಾ ಈ ಒಂದು ಪ್ರಜಾಪ್ರಭುತ್ವ ಮಾರಕ ಅಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.